ನಿಮ್ದಣ್ಣ ಕೋಳಿ ಹೆಂಗಣ್ಣ ರೇಟು?
ಕೆಜಿ ಲೆಕ್ಕ, ಪೀಸ್ ಲೆಕ್ಕ.
ಹೆಂಗೆ ಪೀಸು?
500 ಜೋಡಿ, 600 ಜೋಡಿ, 800 ರೂಪಾಯಿ ಜೋಡಿ ಹಂಗೆ ಇಂಥವು.
600ರಿಂದ 1000 ರೂಪಾಯಿ ತನಕ ಜೋಡಿ ಸಿಗ್ತಾವಲ್ಲಿ. ನೋಡ್ಬೋದು ಹಳ್ಳಿ ಕೋಳಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಇವತ್ತು ಬನ್ನೂರು ಕುರಿ ಇದೆ. ಬನ್ನೂರು ಕುರಿ ಗೊತ್ತಿಲ್ಲ.
12.5.
12.5 ಸಾವಿರ.
ಯಾಕ ನಮ್ರ?
ನೋಡಿ ಫ್ರೆಂಡ್ಸ್, ಇಲ್ಲೊಂದು 3 ಮರಿ ತುಂಬ ಚೆನ್ನಾಗಿದ್ದಾವೆ. ಅಣ್ಣ ಏನು ರೇಟು?
22,000 ಹೇಳ್ತೇನೆ.
22 ಹೇಳ್ತಿದ್ದಾರೆ, ಹೆಚ್ಚು ಕಮ್ಮಿ ಆದರೆ ಬಿಡ್ತಾರೆ. ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಂಬರ್ ಹೇಳಿ.
84 95 92 30 15.
84 95 92 30 15. ನೋಡ್ರಿ ಅಣ್ಣವ್ರು ಇವರೇ, ಕಾಂಟ್ಯಾಕ್ಟ್ ಮಾಡ್ಬೋದು. ಮರಿ ನೋಡ್ರಿ ಹೆಂಗಿದೆ, ಬೀಸಾಗಿದೆ ಮರಿ, ನೋಡ್ಬೋದು ನೀವು.
ನಾವು 5 ವಾರನೇ ಭಾರಿ ಡಿಮ್ಯಾಂಡ್ ರೇಟ್ ಇದು. ನಮಗೆ ಕಮ್ಮಿ ರೇಟ್ ಇಲ್ಲ ಕುರಿ ಗಿರಿ.
ಅಣ್ಣ ಏನು ರೇಟು?
ಅವತ್ತು ಇವನು 11.5.
ಏನು ರೇಟು?
13,000.
13. ಏನು ಬಂದರೆ ಕೊಡ್ತೀರಾ?
ಅಷ್ಟು ಬಂದ್ರೆ ಕೊಡ್ತೀವಿ.
ಫಿಕ್ಸು?
ಮರಿಯಾರ ನೋಡ ಅಂತ ಮರಿ ಹೇಳ್ತಾರಣ 12.5 13,000 ನೀ ಕೇಳ್ತಿ ಅಂದ್ರೆ ಹೆಂಗೆ? ನಾನು ಒಂದ್ ಯಾವ್ದಾರ ಹಂಡ ಮರಿ ಒಯ್ಯನ ಅಂತ ತಿಳಿದಾರ ಹಂಡಾರ.
9499 ಕೊಡ್ತಾನ ನೋಡು. ಏನೇ ಮಾತಾಡೋದು ಬೇಕಾ?
6.5 ಕೇಳ್ತಿದ್ದಾರೆ, 9.5 ಹೇಳ್ತಿದ್ದಾರೆ.
ಏ ಬಿಡ ಹೋಗ್ಲಿ ನಂಬರ್ ಅವ್ರು ಹೇಳಿ ಬಿಡ, ಹೇಳಿ ಬಿಡ ಬಿಡ.
ಎಂಟರ ಮ್ಯಾಗಿದ್ರೆ ವ್ಯಾಪಾರ ಎಂಟರೊಳಗಿಲ್ಲ, ಎಂಟರೊಳಗಿಲ್ಲ, ಎಂಟರ ಮ್ಯಾಗಿದ್ರೆ ವ್ಯಾಪಾರ.
ಬಚ್ಚೆ ಗಾಡಿ ಬೋಲೆ ಸಾತ್ ದೇದ ದೇತನ ದೇತನ ಇದೆ ಸಾಕು. ಪೈಸೆ ದೇದ ಕಡಕ. ಏ ಸುಮರ್ಲೆ ಯಾರವ್ರ ಗಾಡಿ ಎಲ್ಲಿದ್ರು ಎಲ್ಲಿದ್ರು ಅವ್ರ ಯಾರ ಯಾರು
ಏ ಗಾಡಿ ಸಹಿತ ಕೇಳ ಬಿಡ ಎಂಟುವರೆಗೆ. ಇಲ್ಲೇ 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 ಗಾಡಿ ಸಹಿತ.
ಲಾಲ್ ಅಚ್ಚೆ ಬಾಯ್ ಏ ಮರಿ ಅಂತ ಚಲ್ ನಿಕಲ್ ನಿಕಲ್ ಮರಿ ಪಾವ ಪಕಡೆ ಪಾವ ಪಕಡೆ दे पैसे दे दे तू
8.5.
ಹಮೇ ತುಮೆ ಹಮೇ ಹಮೇ ತುಮೆ ಕರ್ಕೋ.
ನೋಡಿ ಫ್ರೆಂಡ್ಸ್, ಮರಿ ಹೆಂಗಿದಾವೆ, ವ್ಯಾಪಾರ ಆಗ್ತಾದೆ ನೋಡಿ ಅಲ್ಲಿ. ಅಣ್ಣ ವ್ಯಾಪಾರ ಆದ್ವಾ? ವ್ಯಾಪಾರ ಆದ್ವಾ? ಎಷ್ಟಕ್ಕಾದವು ಅಣ್ಣ? 18. ನೋಡಿ ಫ್ರೆಂಡ್ಸ್, 18ರಂಗೆ
ವಿಡಿಯೋ ಇದ್ರಾರ
5 ಕುರಿಗಳು ಮಾರಾಟ ಆಗಿದೆ ನೋಡ್ರಿ.
ಯಾವ ಯೂಟ್ಯೂಬ್ನವ್ರು?
ಇಲ್ಲೆರಡು ಮರಿ ಇದೆ, ವ್ಯಾಪಾರಕ್ಕಿದೆ.
ಮಾಲಿದ್ದಂಗೆ ಕೇಳುವ, ನನಗೇನು ಗಂಟು ಬಿಡೋದ್ರ ಹಳ್ಳಿ ಮರಿ ಅವ, ಪೇಟೆ ತಂದವಲ್ಲ ಹಳ್ಳಿ ಮರಿ ಒಯ್ಯ ಕೇಳ. ಹಿಂಗೆ ಮಾಡು, ಸುಮ್ಮನೆ ಹೆಂಗಾರ ಕೇಳ್ಬೇಡ, ಮರಿ ಇದ್ದಂಗೆ ಕೇಳು. ಒಯ್ಯಪ್ಪ ಅಮ್ಮ.
ಹೆಂಗ್ ಕೇಳ್ದ?
6,000 ಕೇಳಮ್ಮ, ಇದು ಕೇಳಲ್ಲ ಬೇಡ, 6,000 ಹೇಳ್ಕೊಂಡು ಕೊಡಪ್ಪ ಅಂದ. ಇನ್ನೆಲ್ಲಿ ಕೇಳ್ತಿದ್ ಮಗ?
6,000 ಕೇಳ್ತಿದ್ದಾರೆ,
ಏನ್ ಹೇಳಿದ್ರೆ? ಅಯ್ಯಯ್ಯ, ಎಲ್ಲ ಇತ್ಬಿಟ್ರೆ ಹೋಲಲ್ಲ.
ಅವ್ರು 33 ಹೇಳ್ತಿದ್ದಾರೆ.
ಅಲ್ಲ.
ನೋಡ್ರಿ, ಇಲ್ಲೊಂದು 3 ಮರಿ ಇದಾವೆ, ಕೂದಲು ತೆಗ್ದಿರೋಂಥದ್ದು ಮರಿ ಇದು. ಮರಿ ಚೆನ್ನಾಗಿದೆ ಇದು. ಅಣ್ಣ ಏನು ರೇಟ್ ಹೇಳ್ತೀರಾ
14,500 ರೂಪಾಯಿ ಹೇಳ್ತೇವೆ.
ಒಂದಕ್ಕೆ? ನೋಡಿ, 14,500 ಹೇಳ್ತಿದ್ದಾರೆ ಮರಿ. ಮರಿ ಚೆನ್ನಾಗಿದ್ದಾವೆ. ಬೇಕಾದರೆ ಅವ್ರ ನಂಬರ್ನ ಹೇಳ್ತಾರೆ, ಕಾಂಟ್ಯಾಕ್ಟ್ ಮಾಡಿ. ಅಣ್ಣ ನಂಬರ್ ಹೇಳಿ ನಿಮ್ಮದು.
7892519095.
7892519095. ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ.
ನೋಡಿ, ಇಲ್ಲೂ ಎರಡು ಮರಿ ಇದಾವೆ. ಈ ಮರಿ ಚೆನ್ನಾಗಿದೆ ನೋಡಿ. ಮರಿ ಅಲ್ಲ ಅಣ್ಣ, ಹಲ್ ಮಾಡಿದಾವ? ಎರಡಲ್ಲಾಗಿದಾವಂತೆ. ಅಣ್ಣ, ಏನು ರೇಟ್ ಹೇಳ್ತೀರಾ?
ಒಂದ ಎರಡುನ?
ಒಂದಕ್ಕೆ?
ಒಂದಕ್ಕೆ 21.
21. ಹೆಚ್ಚು ಕಮ್ಮಿಗೆ ಬಿಡ್ತಾರೆ, 21 ಅಂತೆ. ನೋಡ್ರಿ ಹೆಂಗಿದೆ ಮರಿ.
ಏ, ಇವ್ ಎರಡು ನೋಡ್ ನಾವು.
ಯಾಕಂಬತ್ತಿ ತಡಿ, 5 ನಿಮಿಷ ತಡಿ ಸುಮ್ಮನೆ.
ಬ್ಯಾಡಂತ ನೋಡಪ್ಪ, ಹೆಸರೆಲ್ಲ ಗೊತ್ತು ನೀನ್.
ನೋಡ್ರಿ, ಇಲ್ಲೊಂದು ಮರಿ ಇದೆ. ನೋಡ್ರಿ, ಇಲ್ಲೊಂದು ಸಾಕು ಮರಿಗಳಿವೆ.
ನೋಡ್ಕ್ಯಾಳ, ನಾನು ನಾಲ್ಕಲ್ಲ ಐತಣ್ಣ ಅಲ್ಲಿ ನೋಡ ಎಲ್ಲಾರ.
ಅಣ್ಣ, ಏನು ರೇಟು? ರೇಟು ಇವೇ 12,000. 12,000 ಹೇಳ್ತಿದ್ದಾರೆ, ಹೆಚ್ಚು ಕಮ್ಮಿ ಆಗತ್ತೆ ನೋಡಿ. ನೋಡ್ರಿ, ಇಲ್ಲೊಂದು ಭರ್ಜರಿ ಮರಿ ಇದೆ.
ಕಡಿಕಾಲ ಬಡ್ಡಿ 45 ಕಡಿಕಾಲ ಐತಿ 3 ಕೆಜಿ.
ಅಣ್ಣ, ಈ ಕಡೆ ನೋಡೋಣ ಸ್ವಲ್ಪ.
ಅಣ್ಣ, ಇವ್ರನ್ನೊಬ್ರು ತಡಿಯಣ್ಣ, ಇವ್ರೊಬ್ರು ಹಿಡ್ಕಾಳ, ಇವ್ರ ಆತ್ಮೀಯ ನಮ್ಮ ಫ್ರೆಂಡ್ ಅಣ್ಣ. ಅಲ್ಲಿ ಅಲ್ಲಿ ಕರೆಕ್ಟಾಗಿ ಬರ್ಬೇಕು ನೀನು. ಇಲ್ಲಿ ಹೋಗೋದ ಕರ್ನಾಟಕದೊಳಗೆ ಹೋಗ್ತೀನಿ ನೀನು.
ನೋಡ್ರಿ ಎಂತ ನೋಡ್ರಿ
ಫೋನ್ ಮಾಡ್ತಾರಂಬ್ರಿ ಕುರಿ ಇಲ್ದ ಹೊತ್ನ್ಯಾಗ.
ಹಂಗಾಗಿ
ಮರಿ, ಎಂತ ಮರಿ ಇದೆ. ಅಣ್ಣ, ಏನು ಹೇಳ್ತೀರಾ ರೇಟ್ ಇದು?
34,000 ಹೇಳ್ತೇನೆ, ಹೆಚ್ಚು ಕಡಿಮೆ ಇಲ್ಲಿ ಕೊಡ್ತೇನೆ.
34,000. ಹೆಚ್ಚು ಕಮ್ಮಿ ಕೊಡ್ತಾರೆ.
26ಕ್ಕೆ ಕೇಳ್ಯಾರ, ಇನ್ನೊಂದು 2,000 ಬಂದು ಕೊಡಲ್ಲ.
26ಕ್ಕೆ ಕೇಳಿದಾರಂತೆ, ಹೆಚ್ಚು ಕಮ್ಮಿ ಆದರೆ ಕೊಡ್ತಾರಂತೆ. ಅಣ್ಣ, ನಂಬರ್ ಹೇಳ್ರಿ ನಿಮ್ಮದು.
ನೀವು ನಿನ್ನ ನಂಬರ್ ಕೊಡು, ಇಲ್ಲಿ ಕೊಟ್ಬಿಡು.
ಏ ನಮ್ದಿಲ್ಲಪ್ಪ.
63 60 600
600 413.
413. ಅಣ್ಣವ್ರು ಚೆನ್ನಾಗಿ ನಂಬರ್ ಹೇಳಿದ್ರು.
ನಾಗಪ್ಪನ ಆತ ವ್ಯಾಪಾರ ಹನುಮಂತ ಏನ ಮಾಡಿ ಅಲ್ಲಿ. ಎಷ್ಟು ಮಂದಿ ಆಗ್ಲಿ ಇಡಿ ಇಡಿ ಮತ್ತೆ ಹಿಡ್ಕೊ.
ಅಣ್ಣ, ಮೌಳಿನಾ ಇದು?
ಮೂಳೆ ಏನೋ ಆಗಿರ್ಬೋದಪ್ಪ.
ಮೌಳಿ ಕ್ರಾಸ್ ಇರ್ಬೋದು.
3 4.
ಅಣ್ಣ, ಏನಣ್ಣ ರೇಟು?
ರೇಟ್ 17,500 18,000 ಹೇಳ್ತಪ್ಪ.
17,500ರಿಂದ 18, ಹೆಚ್ಚು ಕಮ್ಮಿ ಆಗತ್ತೆ.
16.5.
16.5.
ಕೊಡ್ತೇವೆ.
16.5 17ಕ್ಕೆ ಕೊಡ್ತಾರಂತೆ. ಅಣ್ಣ, ನಿಮ್ಮ ನಂಬರ್ ಹೇಳಿ ಅಣ್ಣ.
ನಂಬರ್ 99 00
99 00
35 93 87.
35 93 87. ನೋಡ್ರಿ, 16.5 ಹೆಚ್ಚು ಕಮ್ಮಿ ಆಗತ್ತೆ ಅಂತ ಹೇಳಿದ್ದಾರೆ. ಬೇಕಾದರೆ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೋಡ್ರಿ, ಯಜಮಾನ್ರು ಸ್ವಲ್ಪ ಕುರಿಗಳನ್ನ ತಗೊಂಡಿದ್ದಾರೆ. 6 ಮರಿ ಇದ್ದಾವೆ, ಮರಿಗಳು ಚೆನ್ನಾಗಿದ್ದಾವೆ, ನೋಡ್ಬೋದು. ಯಜಮಾನ್ರೆ, ಏನು ರೇಟು? ಓಯ್, 17.5.
17.5.
ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಇದು. 2.5. ನೋಡ್ರಿ, ಇಲ್ಲೊಂದು ಸ್ವಲ್ಪ ಮರಿ ಇದ್ದಾವೆ. ನೋಡ್ರಿ, ಮರಿ ಚೆನ್ನಾಗಿದೆ ಇದು. 11.5 ಹಂಗೆ ವ್ಯಾಪಾರ ಮಾಡ್ತಿದ್ದಾರೆ, ಅವ್ರು ಒಪ್ತಾ ಇಲ್ಲ. ನೋಡ್ರಿ ಹುಲಿ. ಅಣ್ಣ, ಹೆಂಗೆ ರೇಟು?
ಇವು 13.5 ಅಣ್ಣ.
3.5. ಹೆಚ್ಚು ಕಮ್ಮಿ ಕೊಡ್ತೀರಾ?
ಹ್ಞೂ.
ಅಣ್ಣ, ಫೋನ್ ನಂಬರ್ ಹೇಳ್ರಿ.
99 02 444 040.
99 02 444 040. ಬೇಕಾದವರು ಅಣ್ಣನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ರಿ, ಅಣ್ಣವರು ಸ್ಮಾರ್ಟ್ ಇದ್ದಾರೆ ನೋಡೋಕೆ. ನೋಡಿ, ಒಂದು ವ್ಯಾಪಾರ ಆಗಿದೆ ಮರಿ. ವ್ಯಾಪಾರ ಆಗಿದೆ. ಅಣ್ಣ, ಎಷ್ಟಕ್ಕೆ ವ್ಯಾಪಾರ ಮಾಡಿದ್ರಿ? ಎಷ್ಟಕ್ಕಾಯ್ತು ವ್ಯಾಪಾರ?
14 ರೀ.
14. ನೋಡ್ರಿ, 14,000 ರೂಪಾಯಿಗೆ ಅಣ್ಣವ್ರು ವ್ಯಾಪಾರ ಮಾಡಿದ್ದಾರೆ ಕುರಿನ. ಬಿಡ್ರಿ, 14,000. ಅಣ್ಣ, ಏನು ರೇಟು ಇದು? ಏನು ರೇಟು?
9,500 ಹೇಳ್ದಣ್ಣ.
9,500. ನೋಡ್ರಿ, ಮರಿ ಚೆನ್ನಾಗಿದೆ, 9,500 ಅಂತೆ.
ಅಣ್ಣ, ಏನು ರೇಟ್ ಇದು? ಹಾಂ, ಹೇಳ್ರಿ, ರೇಟ್ ಹೇಳ್ರಿ.
ಕ್ಲೀನ್ ತೆಗಿಯಪ್ಪ ಒಂದೊಂದ್ ಸ್ವಲ್ಪ ಕೆಳಗಿಂದ ಹಿಡ್ದು ಮ್ಯಾಲ್ ಬಿಟ್ಟು ತಳ ಬಿಡುಗಳ ಪಂಜಿ ತಳ ಬಿಡುಗಳ.
13.5.
ಎಲ್ಲಿ ಬೇಕಾರಲ್ಲಿ ಹೋಗತ್ ನಿಂದು.
13.5 ಅಂತೆ ನೋಡ್ರಿ. ಇಲ್ಲೊಂದಿದೆ ಮರಿ. ಮರಿ ಚೆನ್ನಾಗಿದೆ ಇದು ನೋಡಿ. ಅವರೇ ನೋಡ್ರಿ ಓನರು.
12,000 ಅಣ್ಣ ಅದು.
12,000. 11ಕ್ಕೆ ಬಂದರೆ ಕೊಡ್ತಾರಂತೆ.
ಒಂದೊಂದ್ ಸ್ವಲ್ಪ ತೆಗಿಯಪ್ಪ ತಳಗಿಂದ.
ಇದು ನೋಡ್ರಿ, ಇದು ಮರಿ ಸಖತ್ತಿದೆ ಇದು ಮರಿ. ಇದು ನೀವು ಫಸ್ಟಿಗೆ ಬರ್ಬೇಕಾದ್ರೆ ನೋಡಿದ್ರಿ ಮರಿ ಇದನ್ನ. ಹೆಂಗಿದೆ ಮರಿ? ಅಣ್ಣ, ಏನಕ್ಕೆ ಬಂದ್ರೆ ಬಿಡ್ತೀರಾ? ಅಷ್ಟು ಬಂದರೆ? 14.5. 14.5ಗೆ ಬಂದರೆ ಬಿಡ್ತಾರಂತ ನೋಡ್ರಿ ಮರಿನ. ಮರಿ ಚೆನ್ನಾಗಿದೆ. ಅಣ್ಣ, ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ.
ಹಾ.
Contact number.
99.
99.
01.
01.
ಮತ್ತು 01.
01.
17.
17.
82.
82. ನೋಡ್ರಿ, ಮರಿ ಚೆನ್ನಾಗಿದೆ. ಬೇಕಾದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಣ್ಣವ್ರಿಗೆ. 13,000 ಅಂತ ನೋಡ್ರಿ. ಹೆಂಗಿದೆ ಮರಿ ಇದು
ಏ ಬರ ಗಡ್ಲನು ಗಡ್ಲನು ಗಡ್ಲನು.
ನೋಡ್ರಿ. ಮರಿ ಹೆಂಗಿದೆ ನೋಡ್ರಿ ಇದು. ಪೀಸ್ ಆಗೈತೆ ಮರಿ.
ಹಾ, ಒಯ್ ಚಲೋ ಐತ್ ಮರಿ.
ಮರಿ ಒಳ್ಳೆ ಮರಿ ಐತಲ್ಲ. ಮರಿ ಹೆಂಗೈತೆ ನೋಡ್ರಿ.
ಗೊತ್ತಾಗತ್ತೆ ಬರ್ರ ಅಂತೀನಿ.
ಕೇಳಿ.
ಮರಿ ಇದ್ದಾಗ ಕೇಳ್ತಾರ.
ನಿಮ್ದಣ್ಣ ಕೋಳಿ ಹೆಂಗಣ್ಣ ರೇಟು?
ಕೆಜಿ ಲೆಕ್ಕ, ಪೀಸ್ ಲೆಕ್ಕ.
ಹೆಂಗೆ ಪೀಸು?
500 ಜೋಡಿ, 600 ಜೋಡಿ, 800 ಜೋಡಿ ಹಂಗೆ ಇಂಥ.
600ರಿಂದ 1000 ರೂಪಾಯಿ ತನಕ ಜೋಡಿ ಸಿಗ್ತಾವಲ್ಲಿ ನೋಡ್ಬೋದು ಹಳ್ಳಿ ಕೋಳಿ.
ಅಣ್ಣ, ನನ್ ಗಂಟಲ್ತನ ಹೆಂಗ್ ನೋಡಕ್ ಹೋಗ್ಲಿ ನಾನು? ಕೇಳಣ ನೀನು.
ನೋಡ್ರಿ, ಕುರಿಗಳಿಗೆ ಫೀಡರ್ ಬೇಕು ಅಂತ ಹೇಳಿದ್ರೆ ಫೀಡರ್ ಇಲ್ಲ ಅವೈಲೇಬಲ್ ಇದೆ ಶಿಕಾರಿಪುರ. ಅಣ್ಣ ಹೆಂಗಿದು ಅಡಿ ಲೆಕ್ಕನಾ? ನೋಡ್ರಿ, ಅಣ್ಣರ ಹತ್ರ ಅವೈಲೇಬಲ್ ಇದೆ.
ಇದು 3,500.
ಎಷ್ಟು ಅಡಿ ಇದೆ ಇದು?
8 ಅಡಿ ಅಣ್ಣ.
8 ಅಡಿದು ಬಂದ್ಬಿಟ್ಟು 3,500.
ಹಾಂ,
ಇದು
ಅದೇ 8 ಅಡಿ ಅಣ್ಣ. ಅದು 2200 ರೂಪಾಯಿ ಬರ್ತದೆ.
8 ಅಡಿದು 2200 ಅಂದರೆ 2200 ರೂಪಾಯಿ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇದಕ್ಕೆ ಸ್ಟ್ಯಾಂಡ್ ಇದೆ, ಅದು ವಿತೌಟ್ ಸ್ಟ್ಯಾಂಡು. ಮತ್ತು ಕುರಿ ಕಟ್ಟಲಿಕ್ಕೆ ದಾರಗಳೆಲ್ಲ ಇಲ್ಲೇ ಸಿಗ್ತವೆ ನೋಡಿ. ನೋಡಿ, ನಮ್ಮನೆ ಫಾರ್ಮಲ್ಲೂ ಕುರಿಗಳಿಗೆ ಕೂದಲು ಕಟ್ ಮಾಡ್ಲಿಕ್ಕೆ ತೊಗೊಂಡಿದ್ವಿ, 70 ರೂಪಾಯಿ ಒಂದು. ಇಲ್ಲೊಂದು ಬಂಡೂರು ಮರಿ ಇದೆ, ಹೆಂಗಿದೆ ನೋಡಿ ಮರಿ. ಅಣ್ಣ ಏನು ರೇಟ್ ಇದು? 12.5. ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
9606.
9606 7176 71.
7176. 71.
ನೋಡ್ರಿ, ಬರೀ 12.5 ಅಂತೆ. ಬೇಕಾದವರು ಬೇಗ ಕಾಂಟ್ಯಾಕ್ಟ್ ಮಾಡಿ ಅಣ್ಣವ್ರನ್ನ. ಮರಿ ತುಂಬ ಚೆನ್ನಾಗಿದೆ ನೋಡಿ.
18 ಇಲ್ಲ 12.
ಸರಿ.
11,000 ಹೇಳ್ತಿದ್ದಾರೆ. ನೋಡ್ರಿ, ಅಣ್ಣ ತಗೊಂಡಿರೋದ್ರಲ್ಲಿ ಕಟ್ ಮಾಡಿ ಟ್ರಯಲ್ ನೋಡ್ತೀಯಾನೆ.
ಅವ್ನು ನೋಡ್ಕೊಳಪ್ಪ ಫೋಟೋ.
ನೋಡ್ರಿ, ಕಟ್ ಮಾಡತ್ತೆ.
ಏ ತಿರ್ಗಲ್ಲ ಇತ್ಲಾಗ.
ನೋಡ್ರಿ, ಚೆನ್ನಾಗಿ ಕಟ್ ಮಾಡತ್ತೆ. 70 ರೂಪಾಯಿ ಕೊಟ್ಟಿದ್ದಕ್ಕೆ ಲಾಸ್ ಇಲ್ಲ.
ವಿಡಿಯೋ ಮಾಡ್ಯಾರ ಜಗ್ ಮಂದಿ ಅದ್ರವ.
ಹಾಂ.
13ವರೆಗೆ ಜಾಸ್ತಿ ಆತದ.
ಇಲ್ಲೊಂದು ಮರಿ ಇದೆ ಅಣ್ಣ, ಏನು ರೇಟ್ ಇದು? ಹಾಂ, 9.5, 9.5 ಅಂತೆ. ಹೆಚ್ಚು ಕಮ್ಮಿ ಬಿಡ್ತಾರೆ. ಅಣ್ಣ, ಎಷ್ಟಕ್ಕೆ ವ್ಯಾಪಾರ ಆಯ್ತು? ಎಷ್ಟಕ್ಕೆ ವ್ಯಾಪಾರ ಆಯ್ತು? 9,000ಕ್ಕೆ ವ್ಯಾಪಾರ ಆಗಿದೆ ನೋಡ್ರಿ ಇದು. 9,000ಕ್ಕೆ ವ್ಯಾಪಾರ ಆಗಿದೆ ಮರಿ. ನೋಡ್ರಿ, ವ್ಯಾಪಾರ ಆಗಿದೆ ಇದು ಮರಿ.
ಅದು ಹುಡ್ತಾನೆ ಹಂಗದ ಮರಿದು ಇದೆ ಮನಿದು.
ಅಣ್ಣ, ವ್ಯಾಪಾರ ಆಯ್ತಾ ಮರಿ? ವ್ಯಾಪಾರ ಆಯ್ತಾ? ಎಷ್ಟಕ್ಕೆ?
ನಡಿ ಬರ್ತಾ ಇದೀನಿ, ನಡಿ ಹೋಗೋಣ.
ಹ್ಞೂ
ಇಲ್ಲಣ್ಣ ಟೈಮು.
ಭರ್ಜರಿ ಐತಲ್ಲ ಮರಿ ಇದು, ಭರ್ಜರಿ ಐತೆ ಮರಿ.
ಯಾವ ಯೂಟ್ಯೂಬ್ ನಿಮ್ದು?
Divi agriculture ಅಂತ ಇದೆ ನೋಡೋಣ, Divi agriculture ಅಂತ.
500 ಹ್ಞೂ ಅಂದ ಓಲಾ ತೂಕದಿಂದ ಲೆಕ್ಕ ತೂಕ ಐತೆ.
ಕೊಡಲ್ಲ ನಾನು 450 ಐದು.
ಇದು ನಿಮ್ದೇನಾ?
ಹೌದು ಹೌದು, ಆರು ಹೌದ್ರಿ ನಮ್ಮ. ಬರ್ಯಾಕ ಹೇಳ್ರಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಭರ್ಜರಿ ಇದೆ ಮರಿ ನೋಡ್ರಿ, ಹೆಂಗ್ ಕುತ್ಕೊಂಡಿದೆ ನೋಡ್ಬೋದು ನೀವು.
ಮಾರ್ಕೆಟಿಗೆ ಬಂದಾಗ ಫೋನ್ ಹೊಡೋರ. ಏನ್ ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಏನು?
ನೋಡಿ ಇದು ಮಾರಾಟಕ್ಕಿದೆ ಮರಿ. ನೋಡಿ ಹೆಂಗಿದೆ, ಪೀಸ್ ಆಗಿದೆ ಮರಿ
ಸಖತ್ತಾಗೈತ್ರಿ ಕುರಿ ಮಾತ್ರ.
ನೋಡ್ರಿ, ನೋಡ್ಬೋದು ನೀವು. ಮರಿ ಮಾತ್ರ ಸಖತ್ತಾಗಿದೆ. ಅಣ್ಣ ಏನು ರೇಟ್ ಹೇಳ್ತೀರಾ ಇದಕ್ಕೆ?
ಇದಕ್ಕೆ 26.5 ಹೇಳಿದ್ರಿ
26.5. ಏನು ಬಂದರೆ ಬಿಡ್ತೀರಣ್ಣ?
ಅಣ್ಣ. ಈಗ 21 ಖರೀದಿ ಆಗಿತ್ತು.
ಹ್ಞೂ
ಆದ್ರೆ ಅವರು ಮತ್ತೆ ಯಾಕ ಇನ್ನೊಬ್ರು ಬಂದಾರ, ಏ ವಜ್ಜೆ ಆಕತಿ ನನಗೆ 20,000 ಅದು ಕೊಡು ಅಂದ್ರು ಕೊಡಲ್ಲ ಅಂತ ಕಟ್ಕೊಂಡು ವಾಪಸ್.
ಫೋನ್ ನಂಬರ್ ಹೇಳಿ ಅಣ್ಣ.
99 80 77 04 33.
99 80 77 04 33.
ಮರಿ ಕುರಿ
ಮರಿ ಕುರಿ ನೋಡ್ರಿ, ಮರಿ ಸಖತ್ತಾಗೈತೆ ನೋಡ್ರಿ, ಅಲ್ಲಿ ಮಾಡಿಲ್ಲ, ನೋಡ್ಬೋದು ನೀವು.
ಏಯ್
25,000.
ಇಲ್ಲಿ ವ್ಯಾಪಾರ ಐತೆ ಇಲ್ಲಿ, ಮತ್ತೆ ಗಿರಿ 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 ಮಾಡ್ಕೊಂಡಿಲ್ಲಕ.
ಅಣ್ಣ, ಏನು ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
99.
ಎರಡು ಮಾರಾಟಕ್ಕಿದೆ ನೋಡ್ರಿ. ಇದು 24, ಅದು 25.
6 ಇದೆ, 6.
ಎರಡು.
ಹಾಂ.
ಫೋನ್ ನಂಬರ್ ನೋಡಿ.
99.
99.
80.
80.
77.
77.
04.
04.
33.
33.
ಬಸವರಾಜ್ ಅಂತೇಳಿ.
ಬಸವರಾಜ್.
ಇಲ್ಲೇ ಕಿಟ್ಟದಳ್ಳಿ.
ಅಣ್ಣ, ಇದು?
ಅದು 25 ಹೇಳಿ.
ಇರಲಿ ಹಾಸ್ಬಿಟ್ಟವು.
ನಿಮ್ಮ ಮರಿ?
ಹ್ಞೂ.
ಅಣ್ಣ, ಏನು ರೇಟು?
24 ಹೇಳಿದ್ವಿ ಇದು.
ಇದು.
ಹೋಗಿದ್ದೆ ಮರೆ ಮರಿ ನಮ್ಮ ಮಳಿ ಎಲ್ಲ ಬೇವರ್ಸಿ ಮಗ.
ಮಸ್ತಾಗಿದೆ ಮರಿ ಇದು. ನೋಡ್ರಿ ಹೆಂಗಿದೆ ಮರಿ.